ನೀರಿಗೆ ಹೋದೆ. ಗೇನುಳ್ಳ ಮೇನ ಬಂದು ನೀರ ಎಂಜಲ ಮಾಡಿ ಏನು ಮೀಸಲವಯ್ಯಾಲೆ ಮಾದಯ್ಯ ನಿನಗೆ ಏನು ಅಂಬಲಿ ಕಾಸಾಲೆ, ಏನು ಮೀಸಲವಯ್ಯಾಲೆ ಮಾದಯ್ಯ ನಿನಗೆ ಏನು ಅಂಬಲಿ ಕಾಸಾಲೆ. ಮುಂಜಾನೆಯದು ನಾನು ಹೂವಿನ ತೋಟಕ್ಕೆ ಹೋದೆ, ಮುಂಜಾನೆಯದು ನಾನು ಹೂವಿನ ತೋಟಕ್ಕೆ ಹೋದೆ. ಚಂದುಳ್ಳ ಪತರಗೀತಿ ಹೂವ ಎಂಜಲ ಮಾಡಿ ಏನು ಮೀಸಲವಯ್ಯಾಲೆ ಮಾದೇಯ ನಿನಗೆ ಏನು ಅಂಬಲಿ ಕಾಸಾಲೆ, ಏನು ಮೀಸಲವಯ್ಯಾಲೆ ಮಾದಯ್ಯ ನಿನಗೆ ಏನು ಅಂಬಲಿ ಕಾಸಾಲೆ. ಮುಂಜಾನೆಯದು ನಾನು ಹಣ್ಣಿನ ತೋಟಕ್ಕೆ ಹೋದೆ, ಮುಂಜಾನೆಯದು ನಾನು ಹಣ್ಣಿನ ತೋಟಕ್ಕೆ ಹೋದೆ. ಚಂದುಳ ಗಿಣಿ ರಾಮ ಹಣ್ಣ ಎಂಜಲ ಮಾಡಿ ಏನು ಮೀಸಲವಯ್ಯ ಅಲೇ ಮಾದೇವ ನಿನಗೆ ಏನು ಅಂಬಲಿ ಕಾಸಾಲೆ, ಏನು ಮೀಸಲವಯ್ಯಾಲೆ ಮಾದೇವ ನಿನಗೆ ಏನು ಅಂಬಲಿ ಕಾಸಾಲೆ. ಚಂದುಳ ನನ್ನ ಮಾದಯಗ ಹೋಳಿಗೆ ನಾ ಮಾಡಿದ್ದೆ, ಚಂದುಳ ನನ್ನ ಮಾದಯಗ ಹೋಳಿಗೆ ನಾ ಮಾಡಿದ್ದೆ. ಗೇನುಳ ಮಣ ಬಂದು ಎಡಿಯ ಎಂಜಲ ಮಾಡಿ ಏನು ಮೀಸಲವಯ್ಯಾಲೆ ಮಾದೇವ ನಿನಗೆ ಏನು ಅಂಬಲಿ ಕಾಸಾಲೆ. ಮಜ್ಜಿಗೆ ಮಾಡಿದ್ದೆ ತುಪ್ಪವ ಕಾಸಿದ್ದೆ, ಮಜ್ಜಿಗೆ ಮಾಡಿದ್ದೆ ತುಪ್ಪವ ಕಾಸಿದ್ದೆ. ಚಂದುಳ ಹತ್ತಿ ಬತ್ತಿ ತುಪ್ಪ ಎಂಜಲ ಮಾಡಿ ಏನು ಮೀಸಲವಯ್ಯಾಲೆ ಮಾದೇವ ನಿನಗೆ ಏನು ಅಂಬಲಿ ಕಾಸಾಲೆ, ಮನವ ಮೀಸಲವಯ್ಯಾಲೆ ಮಾದೇವ ನಿನಗೆ ಮನವ ಮೀಸಲವಯ್ಯಾಲೆ.
ಅಂತ ಶರಣರ ಒಂದು ಸೇವಾ ಮಾಡ್ಲಕ್ಕ ನಮಗೆ ತಾವೆಲ್ಲರೂ ಅವಕಾಶ ಕೊಟ್ಟಿದ್ರಿ. ಆ ಹೂಗಾರ ಮಾದೇವ ಶರಣ ಕಮಲಗಳಿಗೆ ನನ್ನ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಹಾಗೂ ಈ ವೇದಿಕೆ ಮೇಲೆ ಇವತ್ತಿನ ಈ ಕಾರ್ಯಕ್ರಮದ ಶಿವಬಸವ ಸಾಂಸ್ಕೃತಿಕ ಸೇವಾ ಟ್ರಸ್ಟ್ ರೀ ಕಲಬುರಗಿ ನೋಡ್ರಿ, ಇವ್ರು ಯಾಕೆ ಈ ಜಂಟಿಯಾಗಿ ಮಾಡ್ಬೇಕಾಗ್ಯದ ನಾವು ಜರ ಅರ್ಥ ಮಾಡ ಯಾಕೆ ನಾವು ಒಬ್ಬರನ್ನು ಮಾಡ್ಬೋದಲ್ಲ.
ನಾವು ಎಲ್ಲರೂ ಏನಿದ್ದೀವಿ ಅಂದ್ರು ಎಲ್ಲಾ ಸಮಾಜದವರು ಒಗ್ಗೂಡಿ ಎಲ್ಲಾ ಸಮಾಜವನ್ನು ತಗೊಂಡು ಹೋಗಂತ ಯಾರಾದ್ರೂ ಇದು ಹೂವಾರ್ ಅಂತ ನನ್ನ ಅನಿಸಿಕೆ ಅದ. ಯಾಕೆ ನಾ ಈ ವಿಶೇಷವಾಗಿ ಹೇಳ್ತೀನಿ ಅಂದ್ರೆ, ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆಗೆ ನಾನು ಓಡಾಡ್ಲಕತ್ತೀನಿ ಸಮಾಜ ಒಂದು ಸೇವಾ ಸಲಕ. ನಾವು ಇಲ್ಲಿ ಒಂದು ರಾಜ್ಯದಾಗ ಒಂದು ಆ ಬೆಂಗಳೂರಲ್ಲಿ ಒಂದು ಪ್ರತಿಭಟನೆ ಮಾಡಿದಾಗ ಹಿಂದೂ ನಾನು ನೋಡಿದಿಲ್ಲ, ಇನ್ನು ಮುಂದಿನ ಆಗ್ತದಿಲ್ಲ ಗೊತ್ತಿಲ್ಲ ಅಂತ ಒಂದು ಪ್ರತಿಭಟನೆದಾಗ ಒಂದು ನಾವು ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಕಲ್ತಿದ್ದೇವೆ. ಆ ಇವತ್ತು ಪ್ರತಿಫಲ ಅದು ಯಾರಿಗಾಗಿ ದಕ್ತದೆ ಅಂದ್ರೆ ಇಡೀ ನಮ್ಮ ಕರ್ನಾಟಕ ಹೂಗಾರ ಸಮಾಜದವರಿಗೆ ದಕ್ತದ ಹೊರತು ನಮಗಲ್ಲ. ನಾವು ಏನು ನಮ್ದು ಸೇವಾ, ನೀವು ಒಂದು ಸೇವಾ ಮಾಡಕ್ ಅವಕಾಶ ಕೊಟ್ಟಿರಿ, ಅದು ಸೇವಾ ಮಾಡಕತ್ತೀವಿ ಅಷ್ಟೇ ನಾವು. ಹಾಗಾಗಿ ಇವತ್ತು ಶಿವಬಸವ ಸಾಂಸ್ಕೃತಿಕ ಸೇವಾ ಟ್ರಸ್ಟ್ ಕಲಬುರಗಿ ವತಿಯಿಂದ ಹಾಗೂ ಶರಣ ಹೂಗಾರ ಮಾದಯ್ಯನವರ ಯುವಕ ಸಂಘ ರಾಜಾಪುರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರಾವಣ ಮಾಸ ನಿಮಿತ್ತವಾಗಿ ಶರಣ ಹೂಗಾರ ಮಾದಯ್ಯನವರ ಒಂದು ಕುರಿತು ಉಪನ್ಯಾಸವನ್ನು ಇವತ್ತು ರಾಜಾಪುರ ಬಡಾವಣೆಯಲ್ಲಿ ಹಮ್ಮಿಕೊಂಡಿರೋದು ನನಗೆ ಬಹಳ ಖುಷಿ ಅದ. ಯಾಕಂತ ಕೇಳಿದ್ರ ಇವತ್ತೆಲ್ಲ ಶ್ರಾವಣ ಅಂತ ನಾವು ಹೆಂಗಾಗಿ ನಮ್ಗೆ ಯಾರಿಗೂ ಶ್ರಾವಣ ಇಲ್ಲಾರ್ದಂಗ ಆಗಿವಿ. ನಮ್ಮ ಮನೆ ಕೆಲಸನೇ ನಮಗೆ ಆಗಲ್ಲಾಗ್ಯದ. ಹೌದು, ಇದನ್ನ ಯಾಕ ನಾನು ಸ್ವಂತ ವಿಚಾರ ಹೇಳಕತ್ತೀನಿ. ನಾನು ಹದಿನಾರು ತಾರೀಕು ಮನೆ ಶಾಂತಿ ಇಟ್ಟಿನಿ, ಮನೆ ಓಡಾಡಕತ್ತೀನಿ. ನನಗೆ ಹಿಂದೆ ಸ್ವಾಮಿಗಳು ಬೆನ್ನ ಹತ್ತೇವ, ಆ ಮಠಕ್ಕೆ ಹೋಗ್ಬರ್ರಿ, ಈ ಮಠಕ್ಕೆ ಹೋಗ್ಬರ್ರಿ. ಹಾಗಾಗಿ ಇಂಥದ್ದಾಗ ಒಂದು ಈ ರಾಜಾಪುರ ಬಡಾವಣೆಯ ನಮ್ಮ ಸಮಾಜದ ಎಲ್ಲರೂ ಒಗ್ಗೂಡಿ ಒಂದು ಇಂಥ ಉಪನ್ಯಾಸ ಕಾರ್ಯಕ್ರಮ ಇಟ್ಕೊಂಡು ನನಗೆ ಬಹಳ ಹೆಮ್ಮೆ ಆಗ್ಯದ. ಯಾಕಂತ ಕೇಳಿದ್ರೆ ಇಡೀ ರಾಜ್ಯದಾಗ ಪ್ರಥಮ ಬಾರಿ ಉಪನ್ಯಾಸ ಎಲ್ಲರೇ ನಡೆದಿತ್ತು ಅನ್ನೋದು ರಾಜಾಪುರದಾಗ. ನಾವು ಕಣ್ಣೇಶ್ವರ ಕಾಲನಿಯಲ್ಲಿ ಮೊನ್ನೆ ಒಂದು ಮೀಟಿಂಗ್ ಕರೆದಿದ್ದೆವು. ಅಂದ್ರೆ ಒಂದು ಎಂಟತ್ತು ಮಂದಿ ಸುಮ್ ಮಾತಾಡಿದಾಗ ಏನಂದ್ರೆ ಎಲ್ಲಾ ಒಬ್ಬರು ಒಂದಿನ ಮಾದೇವ ಶರಣ ಬಗ್ಗೆ ವಚನ ಮಾಡನ್ರಿ, ಹೂವರ್ ಸಮಾಜ ಒಬ್ಬರೊಬ್ಬರು ಅಂದಾಗ ಅಲ್ಲಿ ನಾವು ಕರೆದಿದ್ದು ಎಷ್ಟು ಮಂದಿಗೆ ಅಂದ್ರೆ ನಮ್ಮ ಓಣಿಯಲ್ಲಿ ಇರೋಂಥದ್ದು ನಾಲ್ಕು ನೂರ ಅರವತ್ತ್ ಮೂರು ಮನೆಯವರು ನಮ್ಮಲ್ಲಿ ವಾಣ್ಯಾಗ. ಆದ್ರೆ ಬಂದಾರ ಎಷ್ಟು ಮಂದಿ? ಹನ್ನೆರಡು ಮಂದಿ. ನಾವು ವಿಚಾರ ಮಾಡಿದೆವು, ನಾನು ಯಾಕೆ ವಿಚಾರ ಮಾಡಿದ್ರೆ ನಾವು ಒಂದು ಕಾರ್ಯಕ್ರಮನೇ ಅದ ಅಂದ ಬಳಿಕ ವಿಚಾರ ಮಾಡೋಣ, ಈಗೇನ್ ಬೇಡ, ಮಾದೇವರು ಒಂದೇ ಅಲ್ಲ ಎಲ್ಲಾ ಶರಣರು ಒಂದೊಂದು ಚರಿತ್ರೆಯನ್ನು ಒಂದೊಂದು ದಿನ ಇಟ್ರಂದ್ರೆ ಎಲ್ಲಾ ಸಮಾಜದವರು ಬರ್ತಾರ ಅಂತ ಹೇಳಿ ಇನ್ನು ಹದಿನೆಂಟೆಲ್ಲ ಇಪ್ಪತ್ತು ತಾರೀಕದಾಗ ಒಂದು ಕೋರಿ ಮಠದಲ್ಲಿ ನಮ್ಮ ಸಮಾಜ ವತಿಯಿಂದ ಒಂದು ಶ್ರಾವಣ ಮಾಸ ಆಗೋ ತನಕ ಒಂದು ಡೈಲಿ ಒಬ್ಬರೊಬ್ಬರದು ದಿನ ದಿನಕ್ಕೊಬ್ಬರು ಸೆಂಟ್ರದ ಉಪನ್ಯಾಸ ಕಾರ್ಯಕ್ರಮ ಇಟ್ಕೊಳಕ ನಾವು ವಿಚಾರ ಮಾಡೀವಿ. ಅದಕ್ಕೆ ನಾವು ಎಲ್ಲಾ ನನ್ನ ಹುಡುಗರ ಬಂಧುಗಳಿಗೆ ಕರೆದು ಆ ಕಾರ್ಯಕ್ರಮಕ್ಕೆ ಆಹ್ವಾನ ಇರ್ತದೆ. ಇಡೀ ಕಲಬುರಗಿ ಜಿಲ್ಲಾ ಅಲ್ಲಿ ತಾಲೂಕದವ್ರಿಗೆ ಎಲ್ಲರಿಗೆ ಎಲ್ಲರಿಗೆ ಒಂದೊಂದು ದಿನ ಅಲ್ಲಿ ಎಲ್ಲರಿಗೆ ಒಬ್ಬರೊಬ್ಬರ ಕಾರ್ಯಕ್ರಮ ಅದ. ಅದಕ್ಕೆ ತಾವೆಲ್ಲರೂ ಬಂದ ಕೇಸಿಂದ ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ರಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಯ್ಕೆ ಮನಿಸಿದಂತ ಯಶವಂತರಾಯ ಅಷ್ಠಗಿ ಸರ್ ಅವರು, ಇವ್ರಕ ಮೊದಲು ನನಗ ಗೊತ್ತಿದ್ರ ಅಣ್ಣವರು ಅಂಬಾರಿ ಅಷ್ಟಿಗೆ ಸರ್ ಅವರು. ಅವರು ನಮ್ದು ಭಾಳ ಒಡನಾಟ, ಬೆಂಗಳೂರಲ್ಲಿ ಅಲ್ಲಿ ಇಲ್ಲೇ ಅಲ್ಲಿ. ಹಾಗಾಗಿ ಇವತ್ತು ಇವ್ರು ನಮ್ಮ ಸಮಾಜಕ್ಕ ಒಂದು ಕೊಡುಗೆ ಏನು ಕೊಟ್ರಂತ ನಾವು ಅವರು ಮಾತಿನಲ್ಲಿ ಹೇಳಿದ್ರು. ನಮ್ಮ ಸಮಾಜದವ್ರಿಗೆ ಗೊತ್ತಿಲ್ಲ ಅಷ್ಟು ನಮ್ಮ ಶರಣನ ಬಗ್ಗೆದಾಗ ಭಾಳ ತಿಳಿಸಿ ಹೇಳಿದ್ರು ಅವರು. ಅದು ನಾವು ಅರ್ಥ ಮಾಡ್ಕೋಬೇಕು. ಯಾಕೆ ಅವ್ರು ಹೇಳ್ಬೇಕಾಗಿತ್ತು, ಹೂವಾರ್ ಅಂದ್ರೆ ಏನದ, ಆ ಹೂವಾರ್ ಶರಣರು ಹೆಂಗಿದ್ರು, ಅವ್ರ ಜೀವನ ಹೆಂಗ ಒಂದು ಕಷ್ಟದಲ್ಲಿತ್ತು, ಅವ್ರವ್ರಿಗೆ ಏನೇನೋ ಒಂದು ಕಷ್ಟಪಟ್ಟು ಮಾಡಿದಕ್ಕೆ ಅವ್ರಿಗೆ ಏನೇನು ಹೆಸರು ಬಂದು. ನಮ್ಮ ಮೊದಲು ಬಹಳ ಮಂದಿ ಗೊತ್ತಿದ್ದಿಲ್ಲ ನಿಮಗ, ಇವನೇ ಪ್ರಥಮ ಮಾದಯ್ಯ ಅಂತ ತಿಳ್ಕೊಂಡ್ರಿ. ಅವ್ರು ಹೇಳಿದ್ರು ಚಿಕ್ಕ ಮಾದಯ್ಯ, ಹೌದು ಬಹಳ ಸತ್ಯ ಅವ್ರ ಮಾತದ. ಮೊದಲಿದ್ದವರು ಮಾದೇವ, ಅಲ್ಲಿ ಬಂದಿದ್ದ ಮಾದೇವ. ಇನ್ನೊಬ್ಬರು ಇದ್ದಾರಿ, ಇನ್ನೊಬ್ಬರು ಇನ್ನೊಬ್ಬರು ಹರಿದಾಗ ಮಹಾಲಿಂಗ ಅಂತ ಒಬ್ಬರು ಬಂದಾರ. ಬಾದಾಮಿಯಲ್ಲಿ ಐಹೊಳೆ ಏನಂತ ಹೇಳಿದ್ರಲ್ಲ, ಅಲ್ಲಿ ಒಂದು ಹಳ್ಳಿಯಲ್ಲೂ ಜನಿಸಿದವರು ಇವರು ಮೂವರು. ಅದು ಈಗ ಒಂದು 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 ಅವ್ರದ್ದು ಬುಕ್ಗಳು ಸಿಗ್ಲಾಕತ್ತವ. ಅದಕ್ಕೆ ನಮ್ಮ ಈಗ ನಮ್ಮ ಸಮಾಜದವರು ಬೆಳಗಾವಿಯಲ್ಲಿ ಇದ್ರ ಬಗ್ಗೆದಾಗ ಒಂದು ಪುರಾಣ ಬರ್ಲಿಕತ್ತಾರ, ಮಾದೇಶ ಶರಣರದೇ ಒಂದು, ಹಾಗೂ ಒಂದು ನಾಟಕನೂ ಶುರು ಮಾಡ್ಯಾರ. ಇನ್ನು ಮುಂದೆ ಒಂದು ಮುಂದಿನ ತಿಂಗಳ ಇಪ್ಪತ್ತೆರಡು ತಾರೀಕೇನು ಪುರಾಣ ಬಿಡುಗಡೆ ಅದ. ಅದಕ್ಕೆ ಒಬ್ಬರು ಒಬ್ರು ಈಗ ನಮ್ಮ ಸಮಾಜದಲ್ಲಿ ನಮ್ಮ ಮಾದಯ್ಯನ ಬಗ್ಗೆದಾಗ ಹೆಮ್ಮೆನಿಂದ ಮುಂದೆ ಬರ್ಲಾಕತ್ತಾರ. ಆಗ ನಮ್ಮ ನಮ್ಮ ಸಮಾಜದವರು ಕಿತ್ತ ಇವ್ರಿಗೆ ಗೊತ್ತದ ಅಂದ್ರೆ ನಾನು ಬಹಳ ಹೆಮ್ಮೆ ಪಡ್ಲಾಕತ್ತೀನಿ ನಾನು. ಯಾಕೆ ನನಗೆ ಇದು ಅರ್ಥನೂ ಇದ್ದಿದ್ದಿಲ್ಲ. ಹಾಗೆ ಅಷ್ಟಿಗೆ ಅನ್ನೋರು ಬಹಳ ವಿವರ ಹೇಳಿದ್ದಾರೆ. ಅವರಿಗೆ ನನ್ನ ಸಮಾಜ ಕಡೆಯಿಂದ ತುಂಬಾ ತುಂಬಾ ಧನ್ಯವಾದಗಳು. ಹಾಗೂ ಈ ವೇದಿಕೆ ಮೇಲೆ ಉಪಸ್ಥಿತರಿರುವಂತ ರಾಜ್ಕುಮಾರ್ ಕೋಟೆ, ಉಪಾಧ್ಯಕ್ಷರು, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕಲಬುರಗಿ, ಅವರಿಗೆ ಕೂಡ ಅವರು ಬಂದು ಹೋದಂಗೆ ಕಾಣ್ತಾರೆ. ಹಾಗೂ Sharanagouda Patil Pala ನೋಡ್ರಿ, ಅವರು ಒಂದು ಪೇಪರ್ ಅವ್ರು ಎಷ್ಟಂದ್ರೆ ಮೊನ್ನೆ ನಮ್ಮ ಶರಣರ ಬಗ್ಗೆದಾಗ ಒಂದು ಶರಣ ಬಸವೇಶ್ವರ ಗುಡಿಯಲ್ಲಿ ಒಂದು ಇದು ಕಾರ್ಯಕ್ರಮ ಮಾಡಿದ್ರು, ಹಿಂದೂ ಆಗಿದ್ದಿಲ್ಲ ಅಂತ ನನಗೆ ಅನಿಸ್ತದ. ಅಷ್ಟು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರು. ಅವ್ರ ಕಾರ್ಯಕ್ರಮ ಮಾಡಿ ಹೋದ ಬಳಿಕ ನಮ್ಗೆ ಆ ಕಾರ್ಯಕ್ರಮ ಬಗ್ಗೆದಾಗ ನಮ್ಮ ಆ ಗುರುಗಳು ಹೇಳಿದ್ರು, ನಮ್ಮ ಚೌದಾಪುರ ಸ್ವಾಮಿಗಳು, ಯಾಕ್ರಿ ಗುರುಮೂರ್ತಿಯವ್ರೆ ನೀವು ಬರ್ಲಿಲ್ಲ, ನಿಮಗೆ ಫೋನ್ ಮಾಡಿದಿಲ್ಲ ಅಂದ್ರೆ, ಇಲ್ಲಿ ಗುರುಗಳೇ ನನಗೆ ನೆನಪಿದ್ದಿಲ್ಲ, ನಾನು ಸ್ವಲ್ಪ ಗಡಬಣೆ ಆಗಿದ್ದ ಅಂದಾಗ ನಾನು ನೋಡಿದಿಲ್ಲ ಅವರಿಗೆ. ಇವತ್ತು ಇಲ್ಲಿ ಸಾಕ್ಷಾತ್ ಮಾದಯ್ಯನ ಒಂದು ಕಾರ್ಯಕ್ರಮದಾಗ ನೋಡ್ಲಕತ್ತೀನಿ ಅಂದ್ರೆ ಅದು ನಮ್ಮ ನಿಮ್ಮೆಲ್ಲರ ಪುಣ್ಯ ಅದ. ಅವರಿಗೆ ನಮ್ಮ ಸಮಾಜ ಕಡೆಯಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹಾಗೂ ಇವತ್ತಿನ ದಿನ ಉಪನ್ಯಾಸಕರಾಗಿ ಡಾಕ್ಟರ್ ಕೆ ಗಿರಿಮಲ್ಲ ಸಾಹೇಬರು, ಸಾಹಿತಿಗಳು, ಅವರು ವಿವರವಾಗಿ ಹೇಳಿದ್ರು ಮಾದಯ್ಯನ ಜೀವನದಾಗ ಹುಟ್ಟಿನಿಂದ ಸಾವುವರೆತನ ಯಾವ ನಮೂನ ಓಡಾಡಿದ್ರು, ಸಮಾಜದಾಗ ಅವರು ಬದಲಾವಣೆ ತರಬೇಕಾದ್ರೆ ಏನು ಮಾಡಿದ್ರು, ಅವ್ರಿಂದ ಇವತ್ತು ನಾವು ಹೂಗಾರ ಅಂತ ಗೊತ್ತಾಗಿದ್ದು. ಬಸವಣ್ಣ ಕಾಲದವರು ಇದ್ರು ಸಮಾಜದಾಗ ನಾವು ಹೂಗಾರ ಅಂತ ಗೊತ್ತು ಮಾಡಕ್ ಮಾದಯ್ಯರೇ ಕಾರಣ. ಅಲ್ಲಿ ತನಕ ಯಾರು ಹೂಗಾರ ಅಂತ ಗೊತ್ತಿಲ್ಲ. ಅವ್ರ ಕಾಯಕ ಎಂಥದ್ದು, ಕಾಯಕದಾಗ ಎಷ್ಟು ಶ್ರೇಷ್ಠ ಇದ್ರು, ಅದ್ರ ಬಗ್ಗೆದಾಗ ಎಲ್ಲ ಅವ್ರು ತಿಳಿ ಹೇಳಿದ್ರು. ಅದು ನಾವು ಬಹಳ ವಿಚಾರ ಮಾಡಬೇಕು. ನಾವು ಇಲ್ಲೇ ಕೇಳಿ ಇಲ್ಲೇ ಮರ್ತು ಹೋಗೋದಲ್ಲ, ನಮ್ಮ ಶರಣರು ಯಾವ ತರ ಇದ್ರು, ಸುಮ್ಮನೆ ಅವರು ಮಾಡಿದ ಒಂದು ಚೂರ ನಾವು ಮಾಡೋಣ.
ದೇವ್ರು ನಮ್ಗೆ ಕೊಟ್ಟನ್ ಒಂದ್ ಹತ್ತು ಪೈಸೆ ದಾನ ಮಾಡೋದು ಕಲಿಯಮ್, ಅವನ ಬಗ್ಗೆದಾಗ ಒಂದ್ ಐದು ಪೈಸೆ ಮೀಸಲಿಡೋದು ಮಾಡೋಣ. ಒಂದ್ ಸಂಘ ಸಂಸ್ಥೆ ಮಾಡ್ಲಾಕತ್ತೀರಿ. ಇವತ್ತಿಂದ ಎಲ್ಲರ ಸಂಘ ಸಂಸ್ಥೆಗಳು ಸಮಾಜ ಒಕ್ಕಟ್ಟದ ಅಂದ್ರೆ ನಾವು ನೋಡೋದು ರಾಜಾಪುರದಾಗ ಅಷ್ಟೇ. ಇಡೀ ನಾ ರಾಜ್ಯನೇ ತಿರುಗಾಡಕತ್ತೀನಿ, ಇಷ್ಟೇ ಕೂಡೋದು ಮಾತಾಡಿ ಹೋಗೋದು. ಇವತ್ತು ನೀವು ಸಂಸ್ಥೆ ಮಾಡ್ಲಕತ್ತೀರಿ, ಸಂಘಗಳು ಉದ್ಘಾಟನೆ ಮಾಡ್ರಿ, ಸಂಘಗಳು ಬೆಳಿಲಿಕತ್ತಾವ. ಇವತ್ತು ಒಡ್ಡ ಒಗ್ಗಟ್ಟಾಗಿ ಎಲ್ಲರ ಅದ ಅಂದ್ರೆ ಅದು ರಾಜಾಪುರದಾಗೆ. ನಾನು ಬರ್ತಾ ಇರ್ತೀನಿ, ಹೋಗ್ತೀನಿ, ನೋಡೋದು ಒಂದು ಮೂರ್ಲ ನಾಲ್ಕು ಮಂದಿ ಅಲ್ರಿ. ಇವತ್ತಿನ ಇಷ್ಟು ಮಂದಿ ಬಂದಾರ ಅಂದ್ರೆ ನಮ್ದೇ ಪುಣ್ಯ, ದೊಡ್ಡ ಪುಣ್ಯ ಅದ ಅನ್ಬೇಕು ಇವತ್ತು ನಮ್ಮ ಸಮಾಜದಿದು. ಹಾಗಾಗಿ ಇವತ್ತು ಗಿರಿಮಲ ಸಾಹೇಬರು ಕೂಡ ನನ್ನ ರಾಜಾಪುರ ಕಡೆಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ನನ್ನ ಸಮಾಜ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೂ ಇವತ್ತು ರವಿ ಸರ್ ಹಾಗರಿಗೆ ಅವರು, ರವಿ ರವಿ ಸರ್ ಹಾಗರಿಗೆ ಅವರು ಅವರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಾರ, ಅವರಿಗೂ ಕೂಡ ಈ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೂ ನಮ್ಮ ಕಲಬುರಗಿ ಜಿಲ್ಲಾ ಅಖಂಡ ಕರ್ನಾಟಕ ಹೂಗಾರ ಸಮಾಜ ಜಿಲ್ಲಾ ಅಧ್ಯಕ್ಷರಾದ ಪ್ರಕಾಶ್ ಫುಲಾರಿ ಅವರು ಕೂಡ ಇವತ್ತ ನನಗ ಶಾಖಾಪುರ ಶ್ರೀಗಳು ಬಂದಿದ್ರು ನಮ್ಮಲ್ಲಿ, ಅದಕ್ಕೆ ಅವ್ರು ಪೂಜಾ ಮಾಡ್ಕೊಂಡು ಹೋಗ್ಲಕ್ಕ ಲೇಟ್ ಆಯ್ತು, ಅದಕ್ಕೆ ತಡ ಮಾಡಿ ಬಂದಿನಿ, ತಾವು ಯಾರು ಅನ್ಯತೆ ಭವಿಸ್ಬೇಡ್ರಿ, ನನ್ನ ಕಣ್ಣಿಂದ ಕ್ಷಮೆ ಇರಲಿ ತಮ್ಮ ಕಣ್ಣಿಂದ ಏನ್ರಿ. ಹಾಗಾಗಿ ನನ್ನ ನನಗೊಂದು ಅಧ್ಯಕ್ಷರು ಒಂದು ಹದಿನೈದು ಸಾರಿ ಫೋನ್ ಮಾಡಿದ್ರು, ಬರ್ರಿ ಬರ್ರಿ ಅಂತೇಳಿ. ಅಧ್ಯಕ್ಷರು ಒಂದು ಐದು ಮಿನಿಟ್ ಗುರುಗಳ ಕಳುವಿ ನಾ ಬರ್ತೀನಿ ಅನ್ಸಲಕ್ ನಂಗೆ ತಡ ಆಗ್ಯದ, ತಾವು ಯಾರು ಅನ್ಯತೆ ಬಯಸ್ಬೇಡ್ರಿ. ಹಾಗಾಗಿ ಇವತ್ತು ನಾವ್ ಏನ್ರಿ ಶರಣರ ಬಗ್ಗೆದಾಗ ಮಾತಾಡಬೇಕು, ಇವತ್ತು ಏನು ನಮ್ಮ ಸಮಾಜ ಬಗ್ಗೆದಾಗ ಮಾತಾಡ್ಬೇಕಂದ್ರು ಇವತ್ತ ಇಬ್ಬರು ಶರಣರು ಇವತ್ತು ಕುಂತ ಆ ಬಗ್ಗೆದಾಗ ಮಾತಾಡಿಬಿಟ್ರೆ ನಾವೇನು ಹೆಚ್ಚಿಗೆ ಮಾತಾಡಪ್ಲೇನೆ ಇಲ್ಲ. ಯಾಕೆ ತಮ್ಗೆ ತಿಳಿ ಹೇಳ್ಸ್ಯಾರ, ನಾವೇನೋ ಅದು ಮಾತಾಡೋದು ಬೇಡ. ಹಾಗೆ ನಾವೆಲ್ಲರೂ ಹೀಗೆ ಇರಮ್ಮ, ಒಗ್ಗಟ್ಟಾಗಿರಮ್ಮ. ಇವತ್ತು ನಮ್ಮ ಸಮಾಜದಲ್ಲಿ ಏನೇ ಕುಂದು ಕೊರತೆ ಇರಲಿ ಒಬ್ಬೊಬ್ಬರು ಕುಂತು ಮಾತಾಡಿ ಬಗೆಹರಿಸ್ಕೋಣ. ಇನ್ನು ಮುಂದೆ ನಮ್ಗೆ ನಿಗಮ ಆಗ್ಯದ, ನಿಗಮಕ್ಕೆ ರೊಕ್ಕ ಬೇಕಾಗ್ಯದ, ಅಲ್ಲಿ ಅದಕ್ಕೆ ಅದು ಅಧ್ಯಕ್ಷ ಮಾಡ್ಬೇಕಾಗ್ಯದ. ಮೊನ್ನೆ ನಾವು ಬೆಂಗಳೂರಿಗೆ ಹೋಗಿದ್ದೆವು, ಹೋದಾಗ ನಮಗ ಮಾತಾಡಕ್ ಅವಕಾಶ ಸಿಕ್ತು, ಆದ್ರೆ ಭೇಟಿ ಆಗ್ಲಕ್ ಆಗ್ಲಿಲ್ಲ. ಒಂದು ಸಾರಿ ಸಿದ್ದರಾಮಯ್ಯ ಅವರು ನಾವು ಅಲ್ಲೇ ನಿಂತೀವಿ, ಕಾರ್ನಾಗ ಹೋಗ್ಬಿಟ್ರೆ ನಮಗೆ ನೋಡ್ಲಾರ್ದಂಗ, ನಮ್ಗೇನೋ ಹೊಳ್ಳಿ ನೋಡ್ಲಿಲ್ಲ. ನಾವು ಅಂದೇವು ನಾವು ಸಣ್ಣ ಸಮಾಜ ಅದ ನಮ್ಮದು, ಹುಷಾರು ಮಾಡ್ಲಕ್ಕಿಲ್ಲ ಅಂತ ನಾವು ತಿಳ್ಕೊಂಡೆವು. ಅದಕ್ಕೆ ನಾವೇನಂದೆವು, ನಾವು ಸಣ್ಣ ಸಮಾಜದವ್ರಿಗೆ ಒಂದು ವಿಚಾರ ಮಾಡ್ಲಿಲ್ಲ ಅಂದ ಬಳಿಕ ಹೋಗ್ಬಿಟ್ರೆ ಮತ್ತ್ಯಾಕೆ ನಾವು ಭೇಟಿ ಆಗೋಣ ಅಂದಾಗ ಅಲ್ಲಿ ನಿಂತಂತ ಪೊಲೀಸರು ಯಾರೋ ಅವ್ರಿಗೆ ಒಂದು ಮಾತು ಹೇಳ್ದಂಗೆ ಕಾಣ್ತಾರ. ಸ್ವಲ್ಪ ನಾವ್ ಏನ್ ಜರ ಸಿಟಿ ಬಂದೇವ್ರು ಏನಂತ ಹೇಳಿ ನಮ್ಮ ಸಂಸದ ಕಣ್ಣ ಕಾಣಿ ಬರ್ಲಾಕತ್ತ ಕಾಣಲ್ಲ, ನೋಡಮ್ಮ ವಿಚಾರ ಮಾಡಮ್ಮ. ಮತ್ತು ಆಫೀಸ್ ಬರೋ ಟೈಮ್ನಾಗ ಮತ್ತೆ ಒಳಗಿಂದ ಒಬ್ಬರು ಮನುಷ್ಯ ಬಂದ್ರು. ಒಂದು ಮನುಷ್ಯ ಬಂದೇನಂದ, ಗುರುಗಳ ತಾವು ಹಂಗೆಲ್ಲ ಬೇಜಾರು ಮಾಡ್ಕೋಬೇಡ್ರಿ, ಬರ್ಲಾಕತ್ತಾರ ಒಂದು ಗಂಟೆ ವೇಟ್ ಮಾಡ್ರಿ ಅಂತ. ಆದ್ರೂ ಬಂದ್ರು, ಬಂದು ನಿಂತು ಕೇಳಿದ್ರು. ಅವಾಗ ಅವ್ರು ಏನ್ ಕೇಳಿದ್ರಂದ್ರು, ನಿಮ್ದು ನಿಗಮ ಆಗ್ಯದ ಹೂಗಾರ್ ಸಮಾಜ ಅಂತ ಕೇಳಿದ್ರು. ನೋಡ್ರಿ ನಾವು ವಿಚಾರ ಮಾಡ್ಬೇಕು, ನಿಮ್ದು ಹೂಗಾರ್ ಸಮಾಜ ಅದ, ನಿಮ್ದು ನಿಗಮ ಆಗ್ಯದ ಅಂದ್ರೆ ನನಗೆ ಗೊತ್ತಿಲ್ಲ ಅಂದ್ರು. ನಾ ಆ ಪಕ್ಷ ಈ ಪಕ್ಷ ಅಂತ ಹೇಳಕತ್ತಿಲ್ಲ, ಆದ್ರೆ ನಾವ್ ಇನ್ನ ಎಲ್ಲಿ ಇವಿ ಅಂತ ವಿಚಾರ ಮಾಡ್ರಿ. ನೀವು ಹೂಗಾರ್ ಸಮಾಜದವ್ರದ್ದು ಒಂದು ನಿಗಮ ಮಂಡಳಿ ಆಗ್ಯದ ಅಂತ ಕೇಳಿದ್ರು ಅವ್ರಿಗೆ ಗೊತ್ತೇ ಇಲ್ಲ ಅಂತ. ಅಂದ್ರೆ ನಾವ್ ಎಷ್ಟು ದಿನ ಹಿಂದುಳಿದೀವಿ, ಇನ್ನ ನಾವ್ ಎಲ್ಲಿದ್ದೀವಿ, ನಾವ್ ಯಾಕೆ ಹಿಂದುಳಿದೀವಿ, ನಾವ್ ಎಲ್ಲಿದ್ದೀವಿ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತ.
ನಾವು ತೋರ್ಸ್ಕೊಡೋದೇನು ಒಗ್ಗಟ್ಟಿಲ್ಲ ಅಂತೇಳಿ. ಅದಕ್ಕೆ ನಾವು ಮೊದಲು ಎಲ್ಲರೂ ಸಮಾಜದವ್ರು ಒಗ್ಗಟ್ಟಿರಮ್, ಮತ್ತೆ ಬೇರೆ ಸಮಾಜದವ್ರು ಬಿಟ್ಟು ನಾವು ಒಗ್ಗಟ್ಟು ಅಂತ ಅಲ್ಲ, ನಮ್ಗೆ ಎಲ್ಲರೂ ಬೇಕು. ಯಾಕೆ ನಾವು ಅವ್ರಿಗೆ ಎಲ್ಲದಕ್ಕೆ ಬೇಕು. ಹುಟ್ಟಿನ ಹಿಡಿದು ಮರಣ ಅವ್ರು ಎಲ್ಲ ಆಗ್ತದ, ಅಲ್ಲಿ ತನಕ ನಾವು ಬೇಕು. ಹಾಗೂ ಎಲ್ಲರ ಸಂಘಟನೆ ನಾವು ಒಗ್ಗಟ್ಟಿದ್ದೇವೆ ಅಂದ್ರೆ ನಮಗೆ ಸವಲತ್ತು ಸಿಗ್ತದ. ನಾವು ಟೂ ಎದಾಗ ಬರ್ತೀವಿ, ನಮ್ಗೆ ಭಾಳ ಸವಲತ್ತವ. ಆ ಸವಲತ್ತುಗಳನ್ನು ರಾಜಕೀಯ ಮುಖಂಡರಿಗೆ ತಗೊಂಡು ನಾವು ಮಾಡ್ಕೋಬೇಕು. ನಾವು ಸುಮ್ಮನೆ ಇಷ್ಟೇ ವಿಚಾರ ಮಾಡಿದ್ರೆ ನಮ್ಗೆ ಏನು ಸವಲತ್ತು ಸಿಗ್ಲಕ್ ತಯಾರಿಲ್ಲ. ನಮ್ಮ ನಮ್ಮರ್ದಾಗೆ ನೀ ಏನ್ ಮಾಡ್ತೀವಿ ನಾ ಏನ್ ಮಾಡ್ತೀನಿ ಅಂದ್ರೆ ಏನೂ ಮಾಡ್ಲಕ್ ನಾವು ಆಗಲ್ಲ. ದಯಮಾಡಿ ಯಾರು ಆ ನಮ್ಮನ್ನ ತಪ್ಪು ತಿಳ್ಕೊಬೇಡ್ರಿ. ನಿಮ್ಮ ವಿಚಾರ ಏನ್ರಿ ಇತ್ತಂದ್ರೆ ಒಬ್ರಿಗೊಬ್ರು ಕುಂತು ಮಾತಾಡಿ ಹೇಳ್ಕೋರಿ. ನೀವು ಎಲ್ಲಿಗಂದ್ರೆ ಅಲ್ಲಿಗೆ ಹೋಗಿ ಅದು ವಿಚಾರ ಬಗ್ಗೆ ನಮ್ಗೆ ಮಾಡೋಣ. ನಾವು ಇಲ್ಲೊಂದು ಭವನ ಏನೋ ಮಾಡ್ಬೇಕಂತ ವಿಚಾರ ಮಾಡ್ರಿ. ಮಲ್ಲೂರನ್ನು ಭಾಳ ಸರಿ ಹೇಳಕತ್ತಿರು, ಭವನ ಮಾಡೋದ್ರಿ ಭವನ ಮಾಡೋದು ಅಂತೇಳಿ. ಅದ್ರ ಬಗ್ಗೆದಾಗ ಇನ್ನೂ ಅದ್ರದ್ದು ಯಾಕೋ ವಿಚಾರ ಏನೂ ಇಲ್ಲ, ಹೌದಲ್ರಿ? ಅದಕ್ಕೆ ನಾವು ಮೊನ್ನೆ ಒಂದು ಮನುಷ್ಯ ಅಂತ ಪತ್ರ ಕೊಡ್ಲಕ್ ಹೋಗಿದ್ನ ಗೌಡ್ರಿಗೆ, ಆ ವಿಷಯ ಎತ್ತದ್ನ. ಅಂದಾಗ ಅವ್ರಂದ್ರ ನಾ ರಾಜಾಪುರದಾಗ ಭಾಳ ಸರಿ ನನ್ನ ಅಧಿಕಾರ ಇದ್ದಾಗನು ಹೇಳಿನ್ರಿ, ನನ್ನ ಜಾಗನೇ ತೋರ್ಸಲ್ಲ, ಎಲ್ಲಿ ಕಟ್ಟಿಕೊಡ್ಲಿ ಅಂತ ಕೇಳಿದ್ರು. ಅದು ಖರೆ ಏಟೋ ಸುಳ್ಳು ಏಟೋ ಗೊತ್ತಿಲ್ಲ, ಯಾಕೆ ರಾಜಕೀಯ ಸುಳ್ಳು ಹೇಳೋದೇ ಭಾಳ. ನೂರದಾಗ ತೊಂಬತ್ತೈದು ಪರ್ಸೆಂಟ್ ಸುಳ್ಳು ಹೇಳ್ತಾರೆ, ಐದು ಪರ್ಸೆಂಟ್ ಖರೆ ಹೇಳ್ತಾರೆ. ಅದಕ್ಕೆ ನಾವು ಅವ್ರು ರೊಕ್ಕ ಕೊಡ್ಲಿ ಬಿಡ್ಲಿ, ನಮ್ಮ ಶಕ್ತಿ ಎಷ್ಟದ, ನಮ್ದು ಒಂದೇ ರೂಪಾಯಲ್ಲಿ ನಾವು ಜಮಾ ಇಟ್ಟು ಏನಾರ ಒಂದು ಶರಣರ ಬಗ್ಗೆದ ಒಂದು ಯಾವತ್ತ ಒಂದು ಆಶ್ರಮ ಮಾಡಿ ಅಲ್ಲಿ ಶರಣದೊಂದು ಫೋಟೋ ಇಟ್ಟು ಪೂಜೆ ಮಾಡಿದಪ್ಪ ನಮ್ಗೆ ಭಾಳ ದೊಡ್ಡ ಒಂದು ಪುಣ್ಯ ಸಿಕ್ತಂತ ನನ್ನ ಅನಿಸಿಕೆ ಅದ. ಅದು ದಯಮಾಡಿ ತಾವೆಲ್ಲರೂ ಈ ವೇದಿಕೆಗೆ ಕರೆಸಿ ನನ್ನನ್ನು ಸನ್ಮಾನಿಸಿ ಶರಣನ ಸೇವೆ ಮಾಡ್ಲಕ್ಕೆ ಅವಕಾಶ ಕೊಡೋದಕ್ಕೆ ತಮಗೆಲ್ಲರಿಗೂ ನನ್ನ ಹೃದಯ ತುಂಬ ಧನ್ಯವಾದ ಅಂತ ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ವಿಶೇಷ ಉಪನ್ಯಾಸ ನೀಡಲಿಕ್ಕೆ ಆಗಮಿಸಿರುವಂತಹ ಬಸವ ಪುರಸ್ಕಾರ ರಾಷ್ಟ್ರ ರಾಜ್ಯ ಮಟ್ಟದ ಬಸವ ಪುರಸ್ಕಾರಕ್ಕೆ ಭಾಜನರಾಗಿರ್ತಕ್ಕಂಥ ಚಿಂತಕರು ಆಗಿರುವಂತಹ ವಾಗ್ಮಿಗಳು ಮತ್ತು ಸರ್ಕಾರಿ ಕಿರಿಯ ತಾಂತ್ರಿಕ ಪ್ರೌಢಶಾಲೆಯ ಪ್ರಾಂಶುಪಾಲರಾಗಿರ್ತಕ್ಕಂಥ ಡಾಕ್ಟರ್ ಕೆ ಗಿರಿಮಲೆ ಸರ್ ಅವರೇ ಮತ್ತು ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರ್ತಕ್ಕಂಥ ಶರಣ ಚಿಂತಕರಾಗಿರ್ತಕ್ಕಂಥ ಶ್ರೀ ಪ್ರಕಾಶ್ ಹೂಗಾರ್ ಸರ್ ಅವರೇ ಮತ್ತು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ಶ್ರೀ ಈ ರಾಜ್ಯ ಮಟ್ಟದ ಮೊನ್ನೆ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಸದ್ಭಾವನಾ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಜನಪದ ಕಲಾವಿದರಾಗಿರ್ತಕ್ಕಂಥ ಆತ್ಮೀಯ ಸೋದರ ಶ್ರೀ ವಿಶ್ವನಾಥ್ ತೊಟ್ನೋಳಿ ಅವರೇ ಮತ್ತು ಈ ಕಾರ್ಯಕ್ರಮದ ಸಂಚಾಲಕರಾಗಿರ್ತಕ್ಕಂಥ ಈ ಒಂದು ರಾಜಾಪುರ ಹೂಗಾರ ಮಾದಯ್ಯ ಯುವಕ ಸಂಘದ ಅಧ್ಯಕ್ಷರೂ ಆಗಿರುವಂತಹ ಶ್ರೀ ಮಲ್ಲಿನಾಥ್ ಹೂಗಾರ್ ಅವರೇ ಮತ್ತು ಇಲ್ಲಿ ಹೂಗಾರ ಸಮಾಜದ ಹಿರಿಯರಾಗಿರ್ತಕ್ಕಂಥ ಹನುಮಂತರಾವ್ ಕಾಕ ಕುರ್ಕೋಟಿ ಅವರೇ ಮತ್ತು ಇಲ್ಲೆಲ್ಲ ನಡೆದಿರ್ತಕ್ಕಂಥ ತಾಯಂದಿರೇ, ಸಹೋದರಿಯರೇ ಮತ್ತು ಹಿರಿಯರೇ, ತಂದೆ ತಾಯಿಗಳೇ ಮತ್ತು ಸ ಹೂಗಾರ ಸಮಾಜದ ಬಂಧು ಭಗಿನಿಯರೇ, ತಮ್ಮೆಲ್ಲರ ಅಂತರಾತ್ಮದ ಜೊತೆಗೆ ನನ್ನ ಶರಣು ಶರಣಾರ್ಥಿಗಳು. ಇವತ್ತು ಹೂಗಾರ ಮಾದಯ್ಯನವರು ಸುಮಾರು ಒಂಬತ್ತು ನೂರು ವರ್ಷಗಳ ಹಿಂದೆ ಅವರು ಬದುಕಿ ಹೋದರು. ನಾವಿವತ್ತು ಅವರು ಒಂದು ಉಪನ್ಯಾಸ ಆಗಿರ್ಬೋದು, ಅವರ ಜೀವನ ಚರಿತ್ರೆ ಆಗಿರ್ಬೋದು, ಅವರು ಆ ವರ್ಷಿಗೆ ಅನಂತ ಹುಣ್ಣಿಮೆ ದಿನ ಅವ್ರು ಹುಟ್ಟಿದ್ರು, ಅದಕ್ಕಾಗಿ ಅವರು ನಾವು ಜಯಂತಿ ಕೂಡ ಮಾಡ್ತೀವಿ. ಯಾಕೆ ಮಾಡ್ತೀವಿ ಅಂತಂದ್ರೆ ಅವ್ರು ಅಂತಹ ಒಳ್ಳೆ ಕಾರ್ಯಕ್ರಮ ಕಾರ್ಯವನ್ನ ಮಾಡಿ ಕಾಯಕ ಮತ್ತು ದಾಸೋಹದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಹನ್ನೆರಡನೇ ಶತಮಾನದಲ್ಲಿ, ಏನು ಬಸವಣ್ಣನವರ ಕಾಲಕ್ಕೆ, ಏನು ಬಸವಣ್ಣನವರ ಕಾಲ ಅಂತಂದ್ರೆ ಹನ್ನೆರಡನೇ ಶತಮಾನ. ಒಂದು ಹೇಳ್ತೀನಿ ನಿಮ್ಗೆ, ಕ್ರಿಸ್ತ ಪೂರ್ವ ಅಂತಂದ್ರೆ ಆರನೇ ಶತಮಾನದಲ್ಲಿ, ಕ್ರಿಸ್ತ ಕ್ರಿಸ್ತ ಹುಟ್ಟೋದಕ್ಕಿಂತ ಪೂರ್ವದಲ್ಲಿ ಆರನೇ ಶತಮಾನದಲ್ಲಿ ಬುದ್ಧ ಹುಟ್ಟದ, ಬೌದ್ಧ ಧರ್ಮ ಸ್ಥಾಪನೆ ಆಯ್ತು. ಅದಾದ ಆರ್ನೂರು ವರ್ಷಗಳ ನಂತರ ಯೇಸು ಕ್ರಿಸ್ತ ಹುಟ್ಟದ, ಕ್ರಿಶ್ಚಿಯನ್ ಧರ್ಮ ಸ್ಥಾಪನೆ ಆಯ್ತು. ಅದಾದ ನಂತರ ಆರ್ನೂರು ವರ್ಷಗಳ ನಂತರ ಮೊಹಮ್ಮದ್ ಪೈಗಂಬರ ಹುಟ್ಟಿ ಅವರು ಮುಸ್ಲಿಂ ಧರ್ಮ, ಇಸ್ಲಾಂ ಧರ್ಮ ಸಂಸ್ಥಾಪನೆ ಕಾರಣರಾದರು. ಅದರಂತೆ ಮತ್ತೆ ಆರ್ನೂರು ವರ್ಷಗಳ ನಂತರ ವಿಶ್ವಗುರು ಬಸವಣ್ಣನವರು ಹುಟ್ಟಿ ಅವರು ಲಿಂಗಾಯತ ಧರ್ಮದ ಸ್ಥಾಪನೆಗೆ ಕಾರಣ ಆದರು. ಹಾಗಾಗಿ ಆರ್ನೂರು ವರ್ಷಗಳ ನಂತರ ನಂತರ ಒಂದೊಂದು ಧರ್ಮ ಉದಯ ಆಗ್ಯದ. ಈ ಒಂದು ಜಗತ್ತಿನಲ್ಲಿ ಧರ್ಮದ ಶಾಂತಿಗಾಗಿ ಎಲ್ಲಾ ಧರ್ಮಗಳ ತಿರುವು ಒಂದೇ, ಎಲ್ಲರೂ ಮಾನವರು, ಎಲ್ಲರೂ ಒಂದೇ ಆಗಿರ್ಬೇಕು. ಮತ್ತೆ ಇದ್ರಾಗ ಮೇಲು ಕೀಳು ಅಂತಕ್ಕಂಥದ್ದು ಬೇಡ ಅಂತಕ್ಕಂಥದ್ದು ಎಲ್ಲಾ ಧರ್ಮಗಳ ತಿಳುವಾದ ತಿರುವಳ ಇದ್ರೂ ಕೂಡ ನಾವು ತಾರತಮ್ಯ ಮಾಡ್ತಕ್ಕಂಥದ್ದು, ಮೂಢನಂಬಿಕೆ ಮಾಡ್ತಕ್ಕಂಥದ್ದು, ಕಂದಾಚಾರ ಮಾಡ್ತಕ್ಕಂಥದ್ದು, ಇದೆಲ್ಲ ಈ ಶರಣರು ಏನು ಹನ್ನೆರಡನೇ ಶತಮಾನದಾಗ ಬಸವಾದಿ ಶರಣರು ಅಂದ್ರೆ ಬಸವಣ್ಣನವರ ನೇತೃತ್ವದಲ್ಲಿ ಅನುಭವ ಮಂಟಪದಲ್ಲಿ ಏಳುನೂರ ಎಪ್ಪತ್ತು ಅಮರ ಗಣಂಗಳು ಏನಿದ್ರು ಅವರಲ್ಲಿ ನಮ್ಮ ಶರಣ ಹೂಗಾರ ಮಾಧವ ಕೂಡ ಒಬ್ರು ಅಂತಕ್ಕಂಥದ್ದು ಎಲ್ಲರೂ ಹೆಮ್ಮೆ ಪಡಬೇಕಾಗಿದೆ. ಯಾಕಂತಂದ್ರೆ ಶರಣ ಮಾದಯ್ಯನವರು ಅವರ ವಚನಗಳು ಬರೆದಿರಬಹುದು, ಆದ್ರೆ ಆ ವಚನಗಳು ಇವತ್ತಿಗೆ ಲಭ್ಯ ಇಲ್ಲ. ಅದ್ರ ಬಗ್ಗೆ ಹೆಚ್ಚಿನ ಸಂಶೋಧನೆಗಳು ಆಗ್ಬೇಕಾಗಿರ್ತಕ್ಕಂಥದ್ದು ಇವತ್ತಿನ ಜರೂರತ್ತು ಅಂತ ನಾನು ಅನ್ಕೊಂಡಿದ್ದೀನಿ. ಅದಕ್ಕಾಗಿ ನಮ್ಮ ಪರಮಪೂಜ್ಯರಾಗಿರ್ತಕ್ಕಂಥ ಶ್ರೀ ಗುರು ರಾಜೇಂದ್ರ ಶಿವಯೋಗಿಗಳು ಕೂಡ ನಾನು ನೋಡ್ತೀನಿ ಪತ್ರಿಕೆಗಳಲ್ಲಿ ಸಾಕಷ್ಟು ಅವರು ಕೊಪ್ಪಳ ಕಡೆ ಹೋಗಿರ್ತಾರೆ, ಕಾಗವಾಡ ಕಡೆ ಹೋಗಿರ್ತಾರೆ. ಆ ಯತೀಶ್ಚಂದ್ರ ಗುರುಗಳು ತಾವು ಅಲ್ಲಿ ಇಲ್ಲಿ ಕಾರ್ಯಕ್ರಮಗಳು ಕೊಡ್ತಿರ್ತೀರಿ. ತಾವೆಲ್ಲರೂ ಕೂಡ ಇದಕ್ಕ ಆ ಮಾದಾರ ಏನು ಹೂಗಾರ ಮಾದಯ್ಯನವರು ಇದ್ದಾರೆ, ಶರಣ ಹೂಗಾರ ಹೂಗಾರ ಮಾದಯ್ಯನವರು, ಅವ್ರ ಬಗ್ಗೆ ಬೆಳಕು ಚೆಲ್ತಕ್ಕಂಥ ಇನ್ನ ಕೆಲಸ ಆಗಬೇಕು. ಅವರ ವಚನಗಳು ಬರ್ದಿದ್ರ ಬರ್ದಿದ್ದ ಬರ್ದಿರಬಹುದು. ಯಾಕಂದ್ರೆ ನಾವು ಜನಪದರಲ್ಲಿ ಕೇಳ್ತೇವೆ. ಇವತ್ತು ಹೆಚ್ಚಿನ ಬೆಳಕನ್ನ ಚೆಲ್ದಂತದ್ದವರು ನಮ್ಮ ಈ ಒಂದು ಬಸವ ಪುರಾಣದಲ್ಲಿ ಭೀಮಕವಿ ಬರೀತಾನೆ, ಹೂಗಾರ ಹೂಗಾರ ಮಾದಯ್ಯನವರ ಬಗ್ಗೆ ಬಸವ ಪುರಾಣದಲ್ಲಿ ಭೀಮಕವಿ ಬರೀತಾನೆ. ಮತ್ತು ಇವರು ನಮ್ಮ ಸಿದ್ದಯ್ಯ ಪುರಾಣಿಕರು ಶರಣ ಚರಿತ್ರಾಮೃತ ಅಂತ ಹೇಳಿ ಅಲ್ಲೂ ಕೂಡ ಹೂಗಾರ ಮಾದಯ್ಯನವರ ಉಲ್ಲೇಖ ಇದೆ. ಮತ್ತು ಅದಕ್ಕೆ ಬಿಟ್ಟು ನಮ್ಮ ಭರತೇಶ ವೈಭವದಲ್ಲಿ ಕೂಡ ಹೂಗಾರ ಮಾದಯ್ಯನವರು ಬಸವಣ್ಣನ ಕಾಲದಲ್ಲಿ ಬಿಜ್ಜಳನ ಆಸ್ಥಾನದಲ್ಲಿ ಕಲ್ಯಾಣದಲ್ಲಿ ಇದ್ದು ಉಲ್ಲೇಖ ಕೂಡ ಅಲ್ಲಿದೆ. ಇದನ್ನು ಬಿಟ್ಟು ಈಗ ಮನ್ಮೊನ್ನೆ ತಾನೇ ಲಿಂಗೈಕ್ಯ ಆಗಿರ್ತಕ್ಕಂಥ ಬೀದರ್ನ ಬಸವ ಸೇವಾಶ್ರಮದ ಅಕ್ಕ ಅನ್ನಪೂರ್ಣ ತಾಯಿಯವರು ಈ ಒಂದು ಹೂಗಾರ ಮಾದಯ್ಯನವರ ಬಗ್ಗೆ ಜನಪದರಲ್ಲಿ ಶರಣರು ಅನ್ನುವಂತ ಒಂದು ಕೃತಿಯನ್ನು ಬರೆದಿದ್ದಾರೆ. ಅದರಲ್ಲಿ ಕೂಡ ಹೂಗಾರ ಮಾದಯ್ಯ ಶರಣರ ಬಗ್ಗೆ ಬಹಳ ಉಲ್ಲೇಖ ಇದೆ. ಅದಕ್ಕಾಗಿ ಹೂಗಾರ ಸಮಾಜ ಅಂದ್ರೆ ಸಣ್ಣ ಸಮಾಜ ಇದ್ರೂ ಕೂಡ ಹೂಗಾರ ಸಮಾಜ ಶ್ರೇಷ್ಠ ಸಮಾಜ ಅಂತಕ್ಕಂಥದ್ದು ಎಲ್ಲರೂ ಮನಗಾಣಬೇಕಾಗ್ಯದ. ಯಾಕಂತಂದ್ರೆ ಹೂಗಾರ ವೃತ್ತಿ ಹೆಂಗದ ಅಂತಂತಂದ್ರೆ ಯಾವಾಗ ಮನುಷ್ಯ ಹುಟ್ಟತಾನ ಅವಾಗಿಂದ ಅವ ಕಾಯಕ ಶುರು ಆಯ್ತು ಅಂತಂದ್ರೆ ಮರಣದವರೆಗೂ ಅವರ ಕಾಯಕ ನಿಲ್ಲಲ್ಲ. ಯಾಕಂತಂದ್ರೆ ಹುಟ್ಟು ಮತ್ತು ಮರಣದ ಏನ್ ನಡು ಇದೆ ಅದೆಲ್ಲನೂ ಕೂಡ ಹೂಗಾರ ಬೇಕು, ಹೂವ ಕಟ್ಟಬೇಕು. ಆ ಒಂದು ಕಾಯಕವನ್ನ ಶರಣ ಮಾದಯ್ಯನವರು ಏನು ಮಾದಯ್ಯನವರು ಬಾದಾಮಿ ಹತ್ತಿರ ಇರ್ತಕ್ಕಂಥ ಒಂದು ಜಾಲಹಳ್ಳಿಯಲ್ಲಿ ಹುಟ್ಟಿದ್ರು ಅಂತಕ್ಕಂಥ ಒಂದು ಪ್ರತೀತಿ ಇದೆ. ಅದಕ್ಕಾಗಿ ಅದರ ಬಗ್ಗೆ ಹೆಚ್ಚಿನ ಸಂಶೋಧನೆ.
ಮತ್ತ ಮಾ ಹೂಗಾರ ಮಾದಯ್ಯನವರು ಶಿವನಿಗೆ
ಶಿವನಿಗೆ ಒಂದು ಇವರೊಂದು ಭಕ್ತಿ
ಕಂಡು ಬಸವ ಕಲ್ಯಾಣದಲ್ಲಿ ಏನು ಹೋಗಿ ಉಳ್ಕೊಳ್ತಾರೆ.
ಹೂಗಾರ ಮಾದಯ್ಯನವರು ಬಸವ ಕಲ್ಯಾಣದಲ್ಲಿ ಉಳ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಸಕಲೇಶ
ಬಸವ ಕಲ್ಯಾಣದಲ್ಲಿ ಅವರಿಗೆ ಸಕಲೇಶ ಮಾದರಸರಿಂದ ಲಿಂಗ ದೀಕ್ಷೆ ಆಗ್ತದೆ.
ಅವರ ಪತ್ನಿ ಮಹಾದೇವಿ ಅವರಿಗೆ ಮತ್ತು ಅವರಿಗೆ ಅವರ ಪುತ್ರರಾಗಿರ್ತಕ್ಕಂಥ ಲಿಂಗ
ಅವ್ರ ಕೂಡ ಅಲ್ಲಿ ಲಿಂಗ ದೀಕ್ಷೆ ಮಾಡ್ತಾರೆ ಅವರು ಸಕಲೇಶ ಮಾದರಸರು.
ಅವರು ಕಲ್ಕುರ್ಕಿಯ ಮಹಾರಾಜರಾಗಿದ್ರು.
ಮಹಾರಾಜರಾಗಿ
ಅವೆಲ್ಲವನ್ನ ತ್ಯಾಗ ಮಾಡಿ ಬಸವಣ್ಣನವರ ಆಸ್ಥಾನಕ್ಕೆ ಬಂದು ಒಬ್ಬ ಸಾಮಾನ್ಯ
ಶರಣರಂತೆ ಅವರು ಜೀವನ ಕಳೆದ್ರು. ಅದರಲ್ಲಿ ಕೂಡ
ಇವರು ಕೂಡ ಮಾದಯ್ಯನವರು ಕೂಡ ತಮ್ಮ ಪತ್ನಿ ಸಮೇತವಾಗಿ ಬಾದಾಮಿಯನ್ನು ಬಿಟ್ಟು ಬಸವ
ಬಸವ ಕಲ್ಯಾಣಕ್ಕೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಬಸವ ಕಲ್ಯಾಣದಲ್ಲಿ ಒಂದು ಪದ್ಧತಿ ಅಳವಡಿಸ್ಕೊಂಡಿದ್ರು ಬಸವಣ್ಣನವರು.
ಏನಂತಂದ್ರೆ ಬಸವ ಕಲ್ಯಾಣದಲ್ಲಿ ಯಾರೇ ಬಂದಿರಲಿ ಅವರೆಲ್ಲರೂ ಕಾಯಕ ಮಾಡಿ ಊಟ ಮಾಡಬೇಕು. ಕಾಯಕ ಮತ್ತು ದಾಸೋಹ ಅಂತಕ್ಕಂಥದ್ದು ಹನ್ನೆರಡನೇ ಶತಮಾನದ ಶರಣರಲ್ಲಿ ಬಹಳ ಅದು ಪ್ರಭಾವ ಬೀರ್ತಕ್ಕಂಥ ಒಂದು ಕೆಲಸ ಆಗಿತ್ತು. ಹಾಗಾಗಿ ಹೂಗಾರ ಮಾದಯ್ಯನವರು ಪ್ರತಿದಿನ ಬೆಳಿಗ್ಗೆ ಎದ್ದು ನೋಡಿ, ಈಗ ಹೂಗಾರ ಕಾಯಕ ಹೆಂಗಿದೆ ಅಂತಂದ್ರೆ ನೀವು ಕಾಡಿಗೆ ಹೋಗ್ಬೇಕು, ಈಗಿಲ್ಲ ಕಾಡುಗಳು, ಅವಾಗ ಕಾಡಿಗೆ ಹೋಗ ಹೂಗಾರ ಮಾದಯ್ಯ ಶರಣರು ಕಾಡಿಗೆ ಹೋಗಿ ನಸುಕಿನಲ್ಲಿ ಹೋಗಿ ಎಲ್ಲಾ ಹೂಗಳನ್ನ ಕೀಳ್ಕೊಂಡು ಹೂಗಳು ನಮ್ಮ ಮಾದಯ್ಯ ಶರಣರಿಗೆ, ಮಾದಯ್ಯ ಮಾದಯ್ಯ ನಾನು ಯಾವ ದುಂಬಿಯನ್ನು ನನಗೆ ಮುಟ್ಟಿಲ್ಲ, ನನಗ ಶರಣರ ಒಂದು ಅರ್ಚನೆ ಮಾಡ್ಲಿಕ್ಕೆ ನನ್ನನ್ನ ತೆಗೆದುಕೋ ತೆಗೆದುಕೋ ಹೂಗಳು ಮಾತಾಡ್ತೀವಿ ಅಂತ ಮಾದಯ್ಯ ಶರಣರಿಗೆ. ಅಂತ ಒಂದು ಶರಣರು ಸಾಕ್ಷಾತ್ ಪರಶಿವನೇ ಬಂದು ಜಂಗಮ ರೂಪದಲ್ಲಿ ಬಂದು ಮಾದಯ್ಯನವರಿಗೆ ನೀನು ಇಲ್ಲೇನ್ ಮಾಡ್ತಾ ಇದ್ದೀ, ಎಲ್ಲಾ ಶರಣರು ನಿನಗೆ ಕೆಲ್ಸಕ್ಕೆ ಹಚ್ಚವ್ರು ಅಲ್ಲಿ ಆರಾಮಾಗಿ ಕುಂತಾರ, ಅದಕ್ಕೆ ನೀನು ಇಲ್ಲಿ ಏನ್ ಮಾಡ್ತಾ ಇದ್ದೀ, ಕೈಲಾಸಕ್ಕೆ ನಾನು ನನ್ನ ಜೊತೆಗೆ ಅಂತಂದಾಗ ಮಾದಯ್ಯ ಶರಣರು ಹೇಳ್ತಾರೆ, ಶಿವನೇ ನಿನ್ನ ಕೈಲಾಸಕ್ಕಿಂತ ನನ್ನ ಕಾಯಕ ದೊಡ್ಡದಂತಕ್ಕಂಥ ಮಾತನ್ನು ಹೇಳ್ತಾರೆ.
ಕೈಲಾಸಕ್ಕಿಂತಲೂ ಕಾಯಕ ದೊಡ್ಡದು, ಕಾಯಕ ಮಾಡಿ ಬದುಕಬೇಕು, ಅದಕ್ಕೆ ನೀನು ಕೂಡ ಇಲ್ಲೇ ಬಾ ಅಂತಕ್ಕಂಥ ಒಂದು ವಾದವನ್ನ ಅವರಿಗೆ ಶಿವನಿಗೆ ಹೂಗಾರ ಮಾದಯ್ಯ ಶರಣರು ಹಾಕ್ತಾರೆ ಅಂತ ಬಹಳ ವಿಚಾರಗಳನ್ನ ಹೇಳಬೇಕಾಗಿದೆ. ಇವತ್ತು ನಮ್ಮ ಗಿರಿಮಲ ಸರ್ ಅವರು ಸಾಕಷ್ಟು ಇದ್ರ ಬಗ್ಗೆ ಬೆಳಕು ಚೆಲ್ತಾರೆ. ಹಾಗಾಗಿ ನಾವೆಲ್ಲರೂ ಈ ಒಂದು ಶರಣ ಹೂಗಾರ ಮಾದಯ್ಯ ಶರಣರ ಒಂದು ಜೀವನವನ್ನ, ಅವರ ಜೀವನದಲ್ಲಿ ಅವರು ಅಳವಡಿಸ್ಕೊಂಡಿರ್ತಕ್ಕಂಥ ದಾಸೋಹ ಮತ್ತು ಕಾಯಕ ತತ್ವವನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವೆಲ್ಲರೂ ಕೂಡ ಒಂದು ಬಸವಣ್ಣನ ಕಾಲಕ್ಕೆ ನಾವು ಸ- ಚೆನ್ನಾಗಿ ಆ ಬಸವಣ್ಣನ ಕಾಲದಲ್ಲಿ ಏನು ನಡೀತು ಅದನ್ನ ನಾವು ಅಳವಡಿಸ್ಕೊಂಡ್ರೆ ನಮ್ಮ ಎಲ್ಲರ ಜೀವನ ಪಾವನ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ನನಗೆ ಇಲ್ಲಿ ಮಾತನಾಡಿಕೊಟ್ಟ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ ಮತ್ತು ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳು ಮುಗಿಸ್ತೇನೆ. ಶರಣ ಶರಣ.